ಶುಭೋದಯ, ನಮಸ್ಕಾರ. Welcome to Yoyo Kannada. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಬಂಪರ್ ಸುದ್ದಿ ಇದೆ. ಕಳೆದ ಕೆಲವು ತಿಂಗಳಿಂದ ಕಾತುರದಿಂದ ಕಾಯುತ್ತಿದ್ದ ತುಟ್ಟಿ ಭತ್ಯೆ ಅಂದರೆ ಡಿಎ ಹೆಚ್ಚಳದ ಸುದ್ದಿ ಈಗ ಹೊರಬಿದ್ದಿದೆ. ಮಾಧ್ಯಮಗಳ ವರದಿ ಪ್ರಕಾರ 3%ರಷ್ಟು ಡಿಎ ಹೆಚ್ಚಳಕ್ಕೆ ಸರ್ಕಾರ ಅನುಮೋದನೆ ನೀಡಲಿದೆ. ಇದರಿಂದ ನೌಕರರ ಸಂಬಳ ಮತ್ತು ಪಿಂಚಣಿದಾರರ ಪಿಂಚಣಿ ಹೆಚ್ಚಾಗಲಿದೆ. ಹಾಗಿದ್ರೆ ಹೊಸ ಡಿಎ ದರ ಎಷ್ಟು, ಎಷ್ಟು ಲಾಭ ಸಿಗಲಿದೆ ಅನ್ನೋದನ್ನ ಡೀಟೇಲ್ಡ್ ಆಗಿ ಹೇಳುತ್ತೇವೆ ಕೇಳಿ. ಕೇಂದ್ರ ಸರ್ಕಾರಿ ನೌಕರರ ಡಿಎ ಹೆಚ್ಚಳದ ಬಗ್ಗೆ ಹಲವು ಸುದ್ದಿಗಳು ಹರಿದಾಡುತ್ತಾ ಇತ್ತು. ಆದರೆ ಇತ್ತೀಚೆಗೆ ಲೇಬರ್ ಬ್ಯೂರೋ ಬಿಡುಗಡೆ ಮಾಡಿದ ಸಿಪಿಐ ಐಡಬ್ಲ್ಯೂ ದತ್ತಾಂಶದ ಪ್ರಕಾರ ತುಟ್ಟಿ ಭತ್ಯೆ 55%ರಿಂದ 58%ಕ್ಕೆ ಹೆಚ್ಚಳವಾಗುವುದು ಖಚಿತವಾಗಿದೆ. ಅಂದ್ರೆ ನೌಕರರಿಗೆ 3%ರಷ್ಟು ಡಿಎ ಹೆಚ್ಚಳ ಸಿಗಲಿದೆ. ಈ ಡಿಎ ಹೆಚ್ಚಳದಿಂದ ನಿಮ್ಮ ಜೇಬಿಗೆ ಎಷ್ಟು ಹಣ ಬರುತ್ತೆ ಅಂತ ನೋಡೋದಾದ್ರೆ, ತಿಂಗಳಿಗೆ 18,000 ರೂಪಾಯಿ ಮೂಲ ವೇತನ ಪಡೆಯುವ ನೌಕರರಿಗೆ ತಿಂಗಳಿಗೆ 540 ರೂಪಾಯಿ ಹೆಚ್ಚುವರಿ ಹಣ ಸಿಗಲಿದೆ. ಹಾಗೆಯೇ 20,000 ರೂಪಾಯಿ ಮೂಲ ಪಿಂಚಣಿ ಪಡೆಯುವ ಪಿಂಚಣಿದಾರರಿಗೆ ತಿಂಗಳಿಗೆ 600 ರೂಪಾಯಿ ಲಾಭ ಸಿಗಲಿದೆ. ಇನ್ನು ಡಿಎ ಹೆಚ್ಚಳ ಜುಲೈ 1ರಿಂದಲೇ ಅನ್ವಯವಾಗುವಂತೆ ಜಾರಿಯಾಗಲಿದೆ. ಆದರೆ ಇದರ ಅನುಮೋದನೆ ಈ ತಿಂಗಳು ಅಂದ್ರೆ ಸೆಪ್ಟೆಂಬರ್ 2025ರಲ್ಲಿ ಆಗುವ ನಿರೀಕ್ಷೆ ಇದೆ. ಇದರ ಪಾವತಿ ಅಕ್ಟೋಬರ್ ತಿಂಗಳ ಸಂಬಳದ ಜೊತೆಗೆ ನಡೆಯಲಿದೆ. ಇದಕ್ಕಿಂತ ಖುಷಿಯ ವಿಷಯ ಅಂದ್ರೆ ಅಕ್ಟೋಬರ್ ಸಂಬಳದ ಜೊತೆಗೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಬಾಕಿ ಹಣವು ಒಂದೇ ಕಂತಿನಲ್ಲಿ ಸಿಗಲಿದೆ. ದೀಪಾವಳಿ ಹಬ್ಬಕ್ಕೆ ಈ ಹಣ ಸಿಗುವುದರಿಂದ ನೌಕರರಿಗೆ ನಿಜಕ್ಕೂ ಡಬಲ್ ಧಮಾಕ ಸಿಕ್ಕಂತಾಗಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಸಿಪಿಐ ಐಡಬ್ಲ್ಯೂ ದತ್ತಾಂಶಗಳ ಆಧಾರದ ಮೇಲೆ ಡಿಎ ಹೆಚ್ಚಳ ಬಹುತೇಕ ಖಚಿತವಾಗಿದೆ. ಕೇಂದ್ರ ಸರ್ಕಾರ ಅಧಿಕೃತ ಘೋಷಣೆ ಮಾಡಬೇಕು ಅಷ್ಟೇ. ಈ ಸುದ್ದಿ ದೇಶದ ಲಕ್ಷಾಂತರ ನೌಕರರು ಮತ್ತು ಪಿಂಚಣಿದಾರರ ಮುಖದಲ್ಲಿ ಸಂತೋಷವನ್ನ ತರಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.